ಇಲ್ಲ, ಮಾನ್ಯ ಯಡಿಯೂರಪ್ಪನವ್ರ ಗಮನಕ್ಕೆ ಈ ವಿಷಯ ತರಲಿಲ್ಲ. ಬ್ಲಡ್ is thicker ನೋಡಿ. ಹಾಗಾಗಿ ಪಾಪ ಅವ್ರೇನು ಮಾಡ್ತಾರೆ, ಮಗನ ಬಿಟ್ಕೊಡ್ತಾರ?
ಅಲ್ಲ, ಅವ್ರ ಮಗನ ಸರಿ ಮಾಡುವಂಥ ಕೆಲಸ ಮಾಡ್ತಿದ್ರಲ್ಲ ಅಂತ.
ಪಾಪ ಇಲ್ಲ, ಇವರು ಅವ್ರ ಮೇಲೆ ಹೋಗಿದ್ದಾರೆ ಪಾಪ, ಇವರು ಅವ್ರ ಮೇಲಿದ್ದಾರೆ. ಸುಮ್ಮನೆ ಬಹಿರಂಗವಾಗಿ ನಿಮ್ಮ ಮುಂದೆ ಹಂಗೆ ರೆಸ್ಪೆಕ್ಟ್ ಕೊಡ್ತಾರಷ್ಟೆ,
ಸರ್, ಈಗಾಗಲೇ ಬಿಜೆಪಿಯಲ್ಲಿ ನಡೀತಿರುವಂತ ಬಿಜೆಪಿಯಲ್ಲಿ ನಡೀತಿದೆಯಲ್ಲ ಸರ್, ಒಂದೇ ಏಕ ಚಕ್ರಾಧಿಪತ್ಯ ಆ ಥರದ್ದು.
ಆ ಸ್ಥಿತಿಯಲ್ಲಿ ಇಲ್ಲ ಬಿಡಿ. ಹ್ಞೂ ಹ್ಞೂ
ಈಗಾಗಲೇ ಯತ್ನಾಳ್ ಟೀಮ್ ಹೈಕಮಾಂಡ್ ನಾಯಕರು ಕೂಡ ದೂರನ್ನು ಕೊಟ್ಟಿದ್ದಾರೆ.
ಹ್ಞೂ
ಹೈಕಮಾಂಡ್ ನಾಯಕರು Vijayendra ಅವರಿಗೆ ಸಂಪೂರ್ಣ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಈಗ ನೀವು ಮನವಿ ಮಾಡಿದ ಸಂದರ್ಭದಲ್ಲಿ ಅದ್ರ ಬಗ್ಗೆ ಗಮನವನ್ನು ಹರಿಸ್ತಾರೆ ಅಂತ ವಿಶ್ವಾಸ ಇದೆ ಸರ್ ಹೈಕಮಾಂಡ್?
ಹ್ಞೂ ಹ್ಞೂ ಗೊತ್ತಿಲ್ಲ ಸರ್, ನಾನಂತೂ ಭಾಳ ಮನನೊಂದಿದ್ದೇನೆ. ಇವತ್ತು ಭಾಳಷ್ಟು ನೋವನ್ನು ವ್ಯಕ್ತ ಆದಮೇಲೆ ನನಗೆ ನಮ್ಮ ಭವಿಷ್ಯನೇ ಮೊಟಕು ಮಾಡುವಂಥ ರೀತಿಯಲ್ಲಿ ಇವರು ನಿರ್ಧಾರಗಳು ತಗೊಳ್ಳೋದು, ಪಕ್ಷನೇ ಅವನತಿಗೆ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಬೇರೆ ಮಾರ್ಗ ಕಾಣಲಿಲ್ಲ. ಇನ್ನೂ ಕೂಡ ಕೊನೇ ಪ್ರಯತ್ನ ದೆಹಲಿಗೆ ಹೋಗಿ ರಾಷ್ಟ್ರೀಯ ನಾಯಕರಲ್ಲಿ ಭೇಟಿ ಮಾಡಿ ಇಲ್ಲಿನ ಪರಿಸ್ಥಿತಿ ನಾನು ಹೇಳ್ತೀನಿ. ಅಂತಿಮವಾಗಿ ನನ್ನ ರಾಜಕೀಯ ನಡೆಯನ್ನು, ಮುಂದಿನ ನಡೆ ಏನಾಗಬೇಕು ಅನ್ನುವಂಥದ್ದನ್ನು ನಾನು 19ರಲ್ಲಿ ಕೂಡ ಇದೇ ರೀತಿ ನಿಮ್ಮೆಲ್ಲರ ಮುಂದೆ ಬಂದೆ ಹೇಳಿದೆ ನಿಮಗೆ. ಅವತ್ತು ಕೂಡ ಇದೇ ರೀತಿ ಒಂದು ವರ್ಷ ಆಗಿತ್ತಷ್ಟೇ ರಾಜೀನಾಮೆ ಮಾಡಿಬಿಟ್ಟೆ ನಾನು MLAಗೆ. ನನಗೆ ಪದವಿಗಳು ಮುಖ್ಯ ಅಲ್ಲ, ಆದರೆ ಸೆಲ್ಫ್ ರೆಸ್ಪೆಕ್ಟು, ಸ್ವಾಭಿಮಾನ ಮುಖ್ಯ ನನಗೆ. ನನ್ನನ್ನು ನಂಬ್ಕೊಂಡಿರ್ತಕ್ಕಂಥ ಯಾವ ಮುಖಂಡರು, ಯಾವ ಕಾರ್ಯಕರ್ತರು ಇಲ್ಲಿಗೆ ನನ್ನ ತಂದು ಬಿಟ್ಟಿದ್ದಾರೆ, ಅವರ ಬೆಂಬಲಿಗರ ಸಭೆಯನ್ನು, ನಮ್ಮ ಕಾರ್ಯಕರ್ತರು ಮುಖಂಡರ ಸಭೆಯನ್ನು ನಾನು ಇಷ್ಟರಲ್ಲೇ ಮಾಡ್ತೇನೆ. ಎಲ್ಲ ಕ್ಷೇತ್ರಗಳಲ್ಲಿ ಮಾಡಿ ಅವ್ರು ಏನು ಮುಂದೆ ದಾರಿ ಕೊಡ್ತಾರೆ, ಯಾವ ರೀತಿ ಅವ್ರು ಹೇಳ್ತಾರೆ ಅದರ ರೀತಿ ನಾನು ನಡ್ಕೊಳ್ತೀನಿ. ಅದಕ್ಕೆ ಮುಂಚೆ ದೆಹಲಿಯ ರಾಷ್ಟ್ರೀಯ ಮುಖಂಡರುಗಳಲ್ಲಿ ನಾನು ಅಪಾಯಿಂಟ್ಮೆಂಟನ್ನು ಕೇಳಿ ಅವ್ರ ಜೊತೆ ನಾನು ಮಾತನಾಡಬೇಕು ಅಂತಿದ್ದೇನೆ. ಅದು ಮಾತನಾಡಿದ ಮೇಲೆ ಈ ಸಭೆಗಳನ್ನು ನಾನು ಪ್ರಾರಂಭವನ್ನು ಮಾಡ್ತೇನೆ.
ಸೊ ಅಂದರೆ ಅಲ್ಲಿಂದ ನಿಮಗೆ ಪಾಸಿಟಿವ್ ರಿಸಲ್ಟ್ ಬಂದಿಲ್ಲ ಅಂದರೆ ಮುಂದಿನ ಹೆಜ್ಜೆ ಬಗ್ಗೆ ಯೋಚನೆ ಮಾಡ್ತಾರೆ ನೀವು.
ನೋಡೋಣ ಏನು ಬರುತ್ತೆ ಏನು ಅಂತ ಗೊತ್ತಿಲ್ಲ ನನಗೆ. ಒಟ್ಟು ನಾನು I will seek a appointment with our national leaders.
ಯಾರ್ಯಾರು ಕೇಳಿದ್ರಿ ಸರ್?
ಕೇಳ್ತೀನಿ, ಇನ್ನೂ ಕೇಳಿಲ್ಲ, ಇವತ್ತು ಕೇಳ್ತೀನಿ, ಇವತ್ತು ಸಾಯಂಕಾಲ
ಸರ್, ನೀವು ಒಬ್ಬರೇ ಹೋಗ್ತೀರಾ ಅಥವಾ ಇವತ್ತೇನು ಸಂಜೆ ಸಭೆ ನಡೆಯುತ್ತಲ್ಲ ಅವರೆಲ್ಲರೂ ಒಟ್ಟಾಗಿ ಹೋಗ್ತೀರಾ?
ನೋಡೋಣ. ಅದರದ್ದೇ ನಾವೆಲ್ಲ ಸಭೆಯಲ್ಲಿ ನಾವು ಮಾತನಾಡಿಕೊಂಡು ಯಾವ ರೀತಿ ಮಾಡಬೇಕು ಇದನ್ನು ಅನ್ನೋದನ್ನು ನಾವು ತೀರ್ಮಾನವನ್ನು ಮಾಡ್ತೀವಿ.